ಹಾಂ ಸರ್, 20,000 ರಿಂದ 30,000 ಆಗ್ಬಿಡುತ್ತೆ ಒಂದೇ ಗಿಡದಲ್ಲಿ.
20,000 ರಿಂದ 30,000 ಬರೀ ಒಂದು ಗಿಡದಲ್ಲೇ ಸಿಗ್ತಿದೆ ನಿಮ್ಗೆ. ಓಹೋ, ಓಕೆ.
ಇದೇನು ಇಷ್ಟೊಂದು ಹೇಳಿದ್ರಲ್ಲ, ಒಂದು ಗಿಡಕ್ಕಲ್ಲೇ 200-300 kg ಬರುತ್ತಾ ಅಂತ ನಿಮ್ಗೆ ಅಲ್ಲಿ ಅನ್ಸಿರ್ಬೋದು.
ಹೌದು ಹೌದು ಹೌದು.
ಅದು ಯಾಕೆಂದ್ರೆ ಅದು ಬೇರೆ ಗಿಡದ ಮೇಲೆ ಇರೋದ್ರಿಂದ ಅದು ನಿಮ್ಗೆ ಪ್ರತಿಯೊಂದರ ಮೇಲೂ ಇದೆಲ್ಲ ಕಾಯಿ ಬರುತ್ತಿದ್ದು ನೋಡಿ.
ಹ್ಮ್. ಹೌದು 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 ಹೌದು
2, 3, 4, 5, 6, 7, ಒಂದೊಂದ್ರಲ್ಲೂ 10-10 ಕಾಯಿಗಳಂದ್ರೆ ಒಂದು ರೆಂಬೆನಲ್ಲಿ 10 ರೆಂಬೆ ಬಂದ್ರೂ 100 ಆಯಿತು.
ಹೌದು. ಹ್ಮ್ ಹ್ಮ್ ಹ್ಮ್.
ಇದು ಬರ್ತಾ ಇದೆ 100 ರೂಪಾಯಿ ಅಂದ್ಬಿಟ್ಟು ನಾವು ಇದನ್ನೇ ಒಂದು ಎಕರೆಗೆ ಹಾಕೋಕೆ ಕೂತ್ಕೊಂಡ್ರೆ ಹಾಳಾಗ್ಬಿಡ್ತೀವಿ.
ಓಹೋ ಹೋ ಹೋ. ಹಾ ಹಾ ಹಾ. ತರ ಮಾಡ್ಕೊಂಡಿದ್ದೀರ.
ಈಗ ಸಂಬಳದಾರ ಹೆಂಗೆ ಈಗ ಈ ತಿಂಗಳು ಸಂಬಳ ಮುಂದಿನ ತಿಂಗಳು ಸಂಬಳ ಬರುತ್ತೋ ಅದೇ ಥರ ರೈತರಿಗೂ ಎಲ್ಲ ತಿಂಗಳಿಗೂ ಬರಬೇಕು.
ಓಕೆ. ತರ ಮಾಡ್ಕೊಂಡಿದ್ದೀರ.
ಈಗ ಸಂಬಳದಾರ ಹೆಂಗೆ ಈಗ ಈ ತಿಂಗಳು ಸಂಬಳ ಮುಂದಿನ ತಿಂಗಳು ಸಂಬಳ ಬರುತ್ತೋ ಅದೇ ಥರ ರೈತರಿಗೂ ಎಲ್ಲ ತಿಂಗಳಿಗೂ ಬರಬೇಕು.
ಓಕೆ.
6 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಹೂವು ಕಾಯಿ ಬೀಳಕ್ಕೆ.
ಹಾ ಹಾ, ಅಲ್ಲಿಂದ ಹ್ಮ್.
ಅದಾದಮೇಲೆ ಒಂದು 3 ವರ್ಷ ಇರ್ತದೆ.
ಮೂರು. ಹ್ಮ್ ಹ್ಮ್ ಹ್ಮ್.
ಮನೆ ಮುಂದೆ ಬಂದು ಅವರೇ ಪಾಪ ನಮ್ಗೆ 5 ಬೇಕು 10 ಬೇಕು ಅಂತ ತಗೊಂಡೋದಾಗ ನಾವೇನು ಬೀದಿ ಬೀದಿ ಮೇಲೆ ಮಾರಕ್ಕೆ ಹೋಗಲ್ವಲ್ಲ, ಮನೆ ಹತ್ರನೇ ಬಂದು ತೊಗೊಂಡೋಗ್ತಾರೆ ಸರ್.
ಓಕೆ. ಗ್ರಾಹಕರು ಮನೆ ಹತ್ರಕ್ಕೆ ಬರ್ತಾರಾ?
ಮತ್ತು ಸಂತೆನಲ್ಲೂ ಬಂತಾರೆ.
ಓಕೆ ಓಕೆ. ಹಾ ಹಾ ಹಾ. ಓಕೆ.
ಇಲ್ಲ ಈ ಥರ ಇದು ಮಾಡ್ತಾ ಇದ್ರದು ಹತ್ರದ ಆಹಾರ ಸಿಗ್ತಾ ಇದೆ ಅಂತ ಈ ಥರ ಡ್ಯಾನ್ಸ್ ಮಾಡ್ಕೊಂಡಿದ್ದು, ರೆಕ್ಕೆ ಬಡಿತಾ ಇದಲ್ಲ, ಅದು ಸಿಗ್ನಲ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದಾ? ಅಂದ್ರೆ ಏನು ಅದು?
ಅದು ಬೇರೆ ಒಂದು ಹುಳುಗಳಿಗೆ ಹತ್ರದಲ್ಲೇ ಆಹಾರ ಸಿಗುತ್ತೆ ಅಂತದ್ದು. ಒಳಗೆ ಈಗ ಸೀಬೆ ಆಗ್ಬೋದು, ಮತ್ತು ಯಾವುದೇ ಒಂದು ಹಲಸಾಗ್ಬೋದು, ಮತ್ತು ಬಾಳೆ ಎಲ್ಲಕ್ಕೂ ಪಾಲಿನೇಷನ್ ಆಗುತ್ತೆ.
ಹ್ಮ್. ಓಕೆ. ಹಾ ಹಾ.
ಅವಾಗ ಇಳುವರಿ ಜಾಸ್ತಿ ಆಗುತ್ತೆ ಸರ್.
ಪಾಲಿನೇಷನ್ ಆಗುತ್ತೆ.
ಒಂದು 10ರಿಂದ ಒಂದು 20% ಜಾಸ್ತಿ ಇಳುವರಿ ಬರುತ್ತೆ.
ಓಕೆ.
ಅಲ್ಲ, ಅದು ಗಂಡು ಹೂವು ಹೆಣ್ಣು ಹೂವು ಅದು ಪರಾಗಸ್ಪರ್ಶ ಆಗುತ್ತಲ್ಲ, ಆ ಒಂದು ಕಾರಣಕ್ಕೆ ಅದು ಇಳುವರಿ ಜಾಸ್ತಿ ಆಗುತ್ತೆ, ಉದುರಲ್ಲ ಅದು.
ಹ್ಮ್. ಓಕೆ. ಇಳುವರಿ ಜಾಸ್ತಿ ಆಗುತ್ತೆ. ಹಾ ಹಾ ಹಾ.
300-400 kg ಅಷ್ಟು ಹಾಕಿದ್ದೀವಿ. ಇದೆಲ್ಲ ಕರಗಿ ಬರೀ ನಮಗೆ ಒಂದು 100 kg ಗೊಬ್ಬರ ಸಿಕ್ಬಿಟ್ರೂ ಬೇಕಾದಷ್ಟು.
ಹ್ಮ್ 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 ಹ್ಮ್.
ಇದು ನೋಡಿ, ಇದ್ರ ಕೆಳಗಡೆ ಎಷ್ಟು ಇದಾಗಿರುತ್ತೆ.
ಓಕೆ.
ಇದು
ಸಾವಯವದಲ್ಲಿ ಆರಾಮಾಗಿ ತೆಂಗು ಬೆಳಿಬೋದು.
ಫಸ್ಟ್ ಕ್ಲಾಸಾಗಿ ಬೆಳಿಬೋದು. ಈಗ ಇದು ನೋಡಿದ್ರೆ ಒಣಗಿರೋ ಥರ ಕಾಣಿಸುತ್ತೆ, ಆದರೆ ಹಿಂಡಿದ್ರೆ ನೀರು ನೋಡಿ ಹೆಂಗೆ ಬೀಳುತ್ತೆ.
ಹ್ಮ್. ಹೌದು ಹೌದು. ಓಹೋ ಹೋ ಹೋ ಹೋ.
ಸುಮ್ಮನೆ ಒಂದು ಸ್ವಲ್ಪ ಮಳೆ ಬಂದರೆ ಸಾಕು.
ತೇವಾಂಶನೆಲ್ಲ ಹಿಡಿದಿಟ್ಕೊಳ್ಳೋದು.
ಇಲ್ಲಿ ನೋಡಿ, ನೀರು ಎಷ್ಟು ಬೀಳ್ತೈತೆ ನೋಡಿ ಇದು.
ಓ, ಕರೆಕ್ಟ್.
ಈಗ ನೈಸರ್ಗಿಕ ಕೃಷಿ ಅಂದರೆ ಇದೇನೆ ಸರ್.
ಸಾಕು ನಮ್ಗೆ.
ಈಗ ಇಲ್ಲಿರೋ ಬೆಳೆದಂಥ ಒಂದು ವೇಸ್ಟೇಜ್ನ ಇಲ್ಲೇ ಹಾಕಿ ಇದನ್ನೇ ಮರುಪೂರ್ಣವಾಗಿ ಗೊಬ್ಬರ ಮಾಡ್ಬೇಕು ನಾವು.
ಓಕೆ. ಹೌದು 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 ಹೌದು.
ಆವಾಗಲೇ ಅದು ನೈಸರ್ಗಿಕ ಕೃಷಿ ಆಗ್ಬೇಕಾದ್ರೆ.
ಹ್ಮ್ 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 ಹ್ಮ್. ಓಕೆ. ಹಾ ಹಾ.
ಯಾಕಂದ್ರೆ ಇವತ್ತು ರೈತ ಗೊಬ್ಬರ ಗೊಬ್ಬರ ಅಂತ ಗೊಬ್ಬರನೇ ಹಾಕಿ ಹಾಳಾಗ್ತಾ ಇರೋದು.
ಹ್ಮ್ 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 ಹ್ಮ್
ಬರೀ ಇವತ್ತು ಅವ್ನು ಬೆಳೆದಂಥ ಬೆಳೆ ಎಲ್ಲ ಬರೀ ಔಷಧಿ ಗೊಬ್ಬರ ಔಷಧಿ ಗೊಬ್ಬರದ ಅಂಗಡಿಗೆ.
ಹ್ಮ್. ಸರ್, ಈಗ ಅರಿಶಿನದ್ದು ಹೇಳಿದ್ರಿ.
ಮತ್ತು ಜೇನು ಸಾಕಿದ್ದೀವಿ.
ಓಕೆ, ಬೇರೆ ಇನ್ನೇನು ಫಸಲುಗಳಿದೆ ಹೇಳಿ.
ಜೇನು ಸಾಕಾಣಿಕೆಯನ್ನು ಮಾಡ್ತೀವಿ. ಅಂದರೆ ಇದು ಪಾಲಿನೇಷನ್ಗೋಸ್ಕರ ಮತ್ತು ನಮ್ಗೆ ಶುದ್ಧವಾದ ಜೇನುತುಪ್ಪ ಸಿಗುತ್ತೆ.
ಓಕೆ.
ಆ ಒಂದು ಕಾರಣಕ್ಕೆ ಇದನ್ನು ಒಂದು 2-3 ಬಾಕ್ಸ್ ಇಟ್ಕೊಂಡಿದ್ದೀವಿ. ಇಲ್ಲಿ ಬನ್ನಿ ಸರ್, ಈ ಕಡೆ ಬನ್ನಿ, ಇದೇನು ಕಚ್ಚಲ್ಲ ಬನ್ನಿ, ಇದೇನು ಕಚ್ಚಲ್ಲ ಬನ್ನಿ.
ಹಾ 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 ಹಾ. ಓಕೆ. ಹ್ಮ್ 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 ಹ್ಮ್. ಸೊ ಇದು ಜೇನ್ ಪೆಟ್ಟಿಗೆ ಎಷ್ಟು ಪೆಟ್ಟಿಗೆ ಇಟ್ಕೊಂಡಿದ್ದೀರಾ ಸರ್ ಇದನ್ನ?
ಇದು ಒಂದು 2 ಪೆಟ್ಟಿಗೆ ಇದೆ. ಇಲ್ಲಿ ನೋಡಿ, ಈ ಥರ ಇದು ಮಾಡ್ತಾ ಇದ್ರದು ಹತ್ರದಲ್ಲಿ ಆಹಾರ ಸಿಗ್ತಾ ಇದೆ ಅಂತ ಈ ಥರ ಡ್ಯಾನ್ಸ್ ಮಾಡ್ಕೊಂಡಿದ್ದು, ರೆಕ್ಕೆ ಬಡಿತಾ ಇದಲ್ಲ, ಅದು ಸಿಗ್ನಲ್ ಮಾಡುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಹೌದಾ? ಅಂದ್ರೆ ಏನು ಅದು?
ಅದು ಬೇರೆ ಒಂದು ಹುಳುಗಳಿಗೆ ಹತ್ರದಲ್ಲೇ ಆಹಾರ ಸಿಗುತ್ತೆ ಅಂತದು.
ಓ, ಅವು ಕಮ್ಯುನಿಕೇಶನ್ ಮಾಡ್ತಾ ಇದಾವೆ.
ಹಾಂ ಸರ್, ಅಲ್ಲಿ ನೋಡಿ, ಅಲ್ಲಿ ಆ ಸಿಗ್ನಲ್ ಅದು
ಅದು ಅಂದ್ರೆ ಈಗ ಸಿಗ್ನಲ್ ಬೇರೆ
ಹತ್ರದಲ್ಲೇ ಸಿಗ್ತಾ ಇದೆ, ಇಂಥ ಕಡೆ ಸಿಗ್ತಾ ಇದೆ ಅಂತ ಅದು ಆಗ ಅದ್ರ ಹಿಂದೆ ಹೋಗುತ್ತೆ ಇನ್ನು ಉಳಿದೋದೆಲ್ಲ.
ಆಹಾರ ಸಿಗ್ತಾ ಇದೆ. ಹೌದಾ?
ಹಾಂ ನೋಡಿ, ಅದು ಯಾವ ಥರ ಮಾಡುತ್ತೆ ಅದು ನೋಡಿ, ಅದನ್ನು ಮಾಡ್ತಾ ಇದೆ ಈಗ ಹತ್ರದಲ್ಲೇ.
ಹ್ಮ್ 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 ಹ್ಮ್. ಹೌದು ಹೌದು.
ಅವೆರಡು ಎಲ್ಲಿ ಹೋಗುತ್ತಾ ಅಲ್ಲಿ ಇನ್ನು ಉಳಿದವೆಲ್ಲ ಅಲ್ಲೇ ಹೋಗ್ತಿತ್ತು.
ಹ್ಮ್ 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 ಹ್ಮ್. ಅಂದ್ರೆ ಮೆಸೇಜ್ ಪಾಸ್ ಮಾಡೋದು ಇದು.
ಹಾಂ ಸರ್, ಹಾಂ ಸರ್.
ಬೇರೆ ಹುಳುಗಳಿಗೆ, ಜೇನು ಹುಳುಗಳಿಗೆ ಅದು ಮೆಸೇಜ್ ಕೊಡ್ತಾ ಇದೆ.
ಹಾಂ, ಈಗ ನಮ್ಮವ್ರು ಹೆಂಗೆ ಇಂಥ ಕಡೆ ಟ್ರಾಫಿಕಲ್ಲಿ ಯಾರಾದರೂ ಪೊಲೀಸ್ನವ್ರು ಇದ್ರೆ ಇದು ಮಾಡ್ತಾರೆ ನೋಡಿ, ಆ ಥರ.
ಹಾ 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 ಹಾ. ಓ, ಸಿಗ್ನಲ್ ಆ ತರ. ಸೊ ಆಹಾರ ಸಿಗ್ತಾ ಇದೆ ಅಂತ ಎಲ್ಲಕ್ಕೂ ಮೆಸೇಜ್ ಕೊಡ್ತಿದೆ.
ಆಗ ಅದ್ರ ಹಿಂದೆ ಹೋಗುತ್ತೆ ಅದು ನೋಡಿದ್ರೆಲ್ಲ.
ಓಕೆ. ಹಾ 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 ಹಾ. ಓಕೆ, ಈ ತರದ್ದು ಎಷ್ಟು?
ಒಂದೆರಡು ಬಾಕ್ಸ್ ಇದೆ ಸರ್. ಇದು ನಮಗೆ ಒಳ್ಳೆ ಶುದ್ಧವಾದ ಜೇನುತುಪ್ಪ ಸಿಗುತ್ತೆ.
ಎರಡು ಬಾಕ್ಸ್. ಹಾ.
ಈಗ ಆಚೆ ಕಡೆ ನಾವು ಎಷ್ಟು ದುಡ್ಡು ಕೊಟ್ಟು ತಗೊಬಂದ್ರು ಇದು ಯಾವ ಗ್ಯಾರಂಟಿ?
ಓಕೆ. ಹಾ ಹಾ. ಓಕೆ.
ಈಗ ಇದು ನಮ್ಮ
ಅಂದ್ರೆ ನಿಮ್ಗೆ ಇದರಿಂದ ನಿಮ್ಮ ಬೆಳೆಗಳಿಗೂ ಸಹಾಯ ಆಗುತ್ತಾ?
ಅದೇ ಬೆಳೆ ಒಳಗೆ ಈಗ ಸೀಬೆ ಆಗ್ಬೋದು, ಮತ್ತು ಯಾವುದೇ ಒಂದು ಹಲಸಾಗ್ಬೋದು, ಮತ್ತು ಬಾಳೆ ಎಲ್ಲದಕ್ಕೂ ಪಾಲಿನೇಷನ್ ಆಗುತ್ತೆ.
ಹ್ಮ್. ಓಕೆ. ಹಾ ಹಾ.
ಅವಾಗ ಇಳುವರಿ ಜಾಸ್ತಿ ಆಗುತ್ತೆ ಸರ್.
ಪಾಲಿನೇಷನ್ ಆಗುತ್ತೆ.
ಒಂದು 10ರಿಂದ ಒಂದು 20% ಜಾಸ್ತಿ ಇಳುವರಿ ಬರುತ್ತೆ ಇದು ಪಾಲಿನೇಷನ್ ಆಗೋದ್ರಿಂದ.
ಓಕೆ. ಓಕೆ. ಹಾ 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 ಹಾ.
ಒಂದು 20% ಜಾಸ್ತಿ ಆಗುತ್ತೆ.
ಓಕೆ.
ಗೊಬ್ಬರ ಔಷಧಿನೇ ಬೇಡ ಅದಕ್ಕೆ.
ಹಾ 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 ಹಾ.
ಆ ಥರ ಒಂದು ಹೂವು ಉದುರಲ್ಲ ಅದು. ಒಂದಕ್ಕೊಂದು ಅದು ಪಾಲಿನೇಷನ್ ಮಾಡಿದಾಗ ಇಳುವರಿ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್. ಓಕೆ ಓಕೆ. ಹಾ ಹಾ ಹಾ. ಅಂದ್ರೆ ನಿಮ್ಗೆ ಇದ್ರದ್ದು ಜೇನ್ ನೊಣದ್ದು ಪಾಲಿನೇಷನ್.
ತೆಂಗು ಎಲ್ಲ ಅದಕ್ಕೂ ಇಳುವರಿ ಜಾಸ್ತಿ ಆಗುತ್ತೆ.
ಹಾ, ಓಕೆ. ತೆಂಗುಗೂ ಹೆಲ್ಪ್ ಆಗುತ್ತಾ?
ಹಾಂ ಸರ್.
ಓಕೆ ಓಕೆ. ಅಂದ್ರೆ ಹಣ್ಣಿನ ಸಂಖ್ಯೆ ಜಾಸ್ತಿ ಆಗುತ್ತೆ, ಹಣ್ಣುಗಳ ಸಂಖ್ಯೆ.
ಹಾಂ ಹಾಂ, ಉದುರಲ್ಲ
ಓಕೆ, ಅದು ಇಳುವರಿ ಸಂಖ್ಯೆ ಜಾಸ್ತಿ ಆಯ್ತು ಅಂದ್ರೆ ಇಳುವರಿನೂ ಜಾಸ್ತಿ ಕೊಡುತ್ತೆ.
ಅಲ್ಲ, ಅದು ಗಂಡು ಹೂವು ಹೆಣ್ಣು ಹೂವು ಅದು ಪರಾಗಸ್ಪರ್ಶ ಆಗುತ್ತಲ್ಲ, ಆ ಒಂದು ಕಾರಣಕ್ಕೆ ಅದು ಇಳುವರಿ ಜಾಸ್ತಿ ಆಗುತ್ತೆ, ಉದುರಲ್ಲ ಅದು.
ಹ್ಮ್. ಓಕೆ, ಇಳುವರಿ ಜಾಸ್ತಿ ಆಗುತ್ತೆ. ಹಾ ಹಾ ಹಾ. ಆಮೇಲೆ ಈ ಜೇನುತುಪ್ಪನೂ ಇದ್ ಮಾಡ್ತೀರಾ ಇದ್ರಲ್ಲಿ ಹಾರ್ವೆಸ್ಟ್ ಮಾಡ್ತೀರಾ?
ಶುದ್ಧವಾದ ಜೇನುತುಪ್ಪ ಸಿಗುತ್ತೆ.
ಓಕೆ,
ಆದಷ್ಟು ಈಗೆಲ್ಲ ನಮ್ಮ ಮನೆಗೆ ಬಳಸ್ಕೊತೀವಿ ಅದೆಲ್ಲ.
ಮನೆಗೆ ಬಳಸ್ತಾ ಇದ್ದೀರಾ.
ಹ್ಞೂ, ಯಾಕಂದರೆ ಹೊರಗಡೆ ಯಾಕೆ ನಾವು ಕೊಂಡ್ಕೊಬರ್ಬೇಕದು?
ಓಕೆ ಓಕೆ. ಹಾ ಹಾ ಹಾ. ಓಕೆ, ಮನೆಗೆ ಶುದ್ಧವಾದ ಜೇನುತುಪ್ಪನೂ ಸಿಗ್ದಾಗಾಯ್ತು.
ಅಂದರೆ ಇಲ್ಲಿ ನಮ್ಮ ಇಲ್ಲಿ ಒಂದು ವಾತಾವರಣದಲ್ಲಿ ಒಂದು 2ರಿಂದ 3 ಬಾಕ್ಸ್ ಇಟ್ಕೊಬೋದು ಅಷ್ಟೇ.
ಹಾ. ಓಕೆ.
ನಿಮ್ಗೆ ಮಡಿಕೇರಿ ಸೈಡ್ ಹೋದರೆ ಇದೇ ಒಂದು ಕೃಷಿನೇ ಮಾಡ್ಕೊಬಿಡೋರು ಅವರು. ಅವ್ರಿಗೆ ಜಾಸ್ತಿ ಕಾಡಿರೋದ್ರಿಂದ ಅವರಲ್ಲಿ ಸಾವಿರಾರು ಬಾಕ್ಸ್ ಇಟ್ಟಿರ್ತಾರೆ ಒಬ್ಬರೇ.
ಹೌದು, ಹೌದಾ? ಓಕೆ ಓಕೆ. ಅಂದ್ರೆ ಇವಕ್ಕೆ ಜಾಸ್ತಿ ಮರಗಳಿರ್ಬೇಕಾ?
ಇಲ್ಲಿ ಹಣ್ಣಿನ ಗಿಡಗಳು, ವಾತಾವರಣ ಕೂಲಾಗಿರ್ಬೇಕು, ಈ ಥರ ಒಂಥರ ಸ್ಪ್ರೇ ಮಾಡಬಾರ್ದು.
ಹಣ್ಣಿನ ಗಿಡಗಳು, ಹೂವು. ಓಕೆ, ಕೆಮಿಕಲ್ ಸ್ಪ್ರೇಗಳು ಮಾಡಬಾರ್ದು. ಹ್ಮ್ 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 ಹ್ಮ್.
ಆ ಥರ ಇದ್ದಾಗ ಮತ್ತು ಅದಕ್ಕೆಲ್ಲ ಸ್ವಲ್ಪ ಇದೆಲ್ಲ ಬರುತ್ತೆ, ಎಳ್ಳು, ಹುಚ್ಚೆಳ್ಳು ಈ ಥರದ್ದೆಲ್ಲ ಇದ್ದಾಗ, ಮತ್ತು ಆ ಹುಣಸೆ ಮರ ಮತ್ತು ನೇರಳೆ ಇಂಥದ್ದೆಲ್ಲ ಇದ್ದಾಗ, ಸೀಬೆ ಮತ್ತು ಹೊಂಗೆ ಇವೆಲ್ಲ ಇದ್ದಾಗ ಒಳ್ಳೆ ಅದು ಹನಿ ಹಿಡಿಯುತ್ತೆ ಸರ್.
ಓಕೆ. ಹಾ ಹಾ ಹಾ. ಓಕೆ. ಹಾ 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 ಹಾ. ಓಕೆ. ಹಾ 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 ಹಾ. ಸೊ ರೈತರಿಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಜೇನುನೊಣ.
ಹ್ಞೂ ಸರ್,
ನಮ್ಗೆ ಜೇನುತುಪ್ಪನೂ ಕೊಡುತ್ತೆ, ನಮ್ಮ ಫಸಲುಗುನು ಸಹಾಯ ಮಾಡುತ್ತೆ.
ಹೌದು ಸರ್.
ಓಕೆ ಓಕೆ. ನೆಕ್ಸ್ಟ್ ಏನಿದೆ ಸರ್ ಫಸಲು?
Next passion fruit
ಹೌದಾ? ಸೊ ಇದು ಟೋಟಲ್ ಎಷ್ಟು? 5 ಎಕರೆ ಅಲ್ವಾ ಸರ್ ನೀವು?
5 ಎಕರೆ ಇದೆ ಸರ್.
ಸೊ 5 ಎಕರೆನು ಕಂಪ್ಲೀಟು ನೀವು ಸಾವಯವದಲ್ಲ?
ಮತ್ತು ಇದು ನಾವು ತೆಂಗಿಗೆಲ್ಲ ಈ ಥರ ಮಲ್ಚಿಂಗೇ ಮಾಡಿಬಿಡ್ತೀವಿ.
ಓಕೆ. ಹಾ ಹಾ ಹಾ.
ಇದು ಈಗ ಇಷ್ಟೆಲ್ಲ ಕರಗಿ ಒಂದು 100 kg ಬರಲಿ, 50 kg ಬರಲಿ. ಈಗ ನಾವು ವೇಸ್ಟೇಜ್ ಒಂದು 300-400 kg ಅಷ್ಟು ಹಾಕಿದ್ದೀವಿ.
ಓಕೆ.
ಇದೆಲ್ಲ ಕರಗಿ ಬರೀ ನಮಗೆ ಒಂದು 100 kg ಗೊಬ್ಬರ ಸಿಕ್ಬಿಟ್ರೂ ಬೇಕಾದಷ್ಟು.
ಹ್ಮ್ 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 ಹ್ಮ್.
ಇದು ನೋಡಿ, ಇದ್ರ ಕೆಳಗಡೆ ಎಷ್ಟು ಇದಾಗಿರುತ್ತೆ ಇದು.
ಓಕೆ.
ಇಲ್ಲೆಲ್ಲ ಎರೆಹುಳುಗಳೆಲ್ಲ ಇರ್ತವೆ, ಮತ್ತು ಗೆಜ್ಜುಳಗಳಿರ್ತವೆ ಎಲ್ಲ ಈ ಥರ ನೋಡಿ.
ಹ್ಮ್ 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 ಹ್ಮ್.
ಒಂದು ಸಲ ಮಳೆ ಬಂದರೂ ಸಾಕು, ಈ ಥರ ಎಲ್ಲ ಕರ್ಗಿ ಕರ್ಗಿ ಹಿಂಗಾಗಿರ್ತದೆ ಅದು.
ಈ ತರ ನೀವು ಮಲ್ಚಿಂಗ್ ಮಾಡೋದ್ರಿಂದ.
ನೋಡಿ ನೀರು ಈಗ ಇದು ನೋಡಿದ್ರೆ ಒಣಗಿರೋ ಥರ ಕಾಣಿಸುತ್ತೆ, ಆದರೆ ಹಿಂಡಿದ್ರೆ ನೀರು ನೋಡಿ ಹೆಂಗೆ ಬೀಳುತ್ತೆ.
ಹ್ಮ್. ಹೌದು ಹೌದು. ಓಹೋ ಹೋ ಹೋ ಹೋ.
ಸುಮ್ಮನೆ ಒಂದು ಸ್ವಲ್ಪ ಮಳೆ ಬಂದರೆ ಸಾಕು, ಇಲ್ಲಿ ನೋಡಿ ನೀರು ಎಷ್ಟು ಬೀರ್ತೈತೆ ನೋಡಿ ಇದು.
ತೇವಾಂಶನೆಲ್ಲ ಹಿಡಿದಿಟ್ಕೊಳ್ಳೋದು. ಓ ಕರೆಕ್ಟ್.
ಹಾಂ, ಈ ಥರ ಮೊಟ್ಟೆಗಳು ಹಾಕೋದ್ರಿಂದ ಈ ಥರ ಗೆಜ್ಜೆಲ್ಲ ತಿಂದು ನೋಡಿ ನೀರು ಹಿಂಗೆ ಸೊರ್ರೋ ಅಂತ ಸುರಿತದೆ ಒಂದು ಮಟ್ಟದಿಂದನೇ.
ಹ್ಮ್ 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 ಹ್ಮ್. ಹಾ ಹಾ. ಸೊ ಇದು ಹ್ಮ್ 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 ಹ್ಮ್. ಕರೆಕ್ಟ್. ಅಂದ್ರೆ ತೇವಾಂಶನ ಹಿಡಿದಿಟ್ಕೊಳ್ತವೆ.
ಹಾಂ ಸರ್.
ಸರ್, ಇದು ತೆಂಗನ್ನ ಗಿಡಕ್ಕೆ ಏನ್ ನೀವು ಇದು ಮಲ್ಚಿಂಗ್ ಮಾಡಿದಿರಾ, ಇದರಿಂದ ಏನೇನು ಉಪಯೋಗ ಆಗುತ್ತೆ ಸರ್?
ಹಾಂ ಸರ್. ಸರ್, ಈಗ ಇದು ನಾವು ಸೌದೆಗೆ ಉರ್ಸೋದ್ರ ಬದಲು ಈಗ ಮೊದಲು ಇದು ತುಂಬ ಬೆಡ್ಕೆನೂ ಇತ್ತು, ಇವಾಗ ಬೆಡ್ಕೆನೂ ಇಲ್ಲ, ಒಳ್ಳೇದೇ ಆಯಿತು.
ಅಂದ್ರೆ ಮಾಡೋದ್ರಿಂದ? ಹ್ಮ್ ಹ್ಮ್ ಓಕೆ.
ಮತ್ತು ಈಗ ಇಲ್ಲಿ ಈಗ ಇದರಿಂದ ಏನು ಇರ್ಕೊಂಡಿರುತ್ತೆ ಮತ್ತೆ ಇದು ಇದಕ್ಕೆ ಸಿಗುತ್ತೆ.
ಹ್ಮ್ ಓಕೆ ಓಕೆ ಹಾಂ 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 ಓಕೆ.
ಈಗ ಇದರಲ್ಲಿ ಪೊಟ್ಯಾಶ್ ಅಂತ ಜಾಸ್ತಿ ಇರುತ್ತೆ. ಈಗ ಆದಷ್ಟು ನಾವು ಪೊಟ್ಯಾಶ್ ಹೊರಗಡೆಯಿಂದ ಕೊಡೋದ್ರ ಬದಲು ಅಲ್ಲಿದನ್ನು ಅದಕ್ಕೆ ಕೊಟ್ಟರೆ ತುಂಬಾ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ.
ಜೊತೆಗೆ ನಾವು ಈ ಥರ ಮಾಡೋದ್ರಿಂದ ಈಗ ಇದನ್ನು ಗಿಡ ಅಗೆಯೋದು ಬೇಡ, ಇಲ್ಲಿ ಎರೆಹುಳುಗಳು ಬೇಕಾದಷ್ಟು ಸೇರ್ಕೊಂಡಿರ್ತದೆ.
ಹ್ಮ್ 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 ಹ್ಮ್
ಮತ್ತು ಈಗ ನಿಮ್ಗೆ ತೋರಿಸಿದ್ನಲ್ಲ, ಆ ಥರ ಒಂದು ಗರಿಯಿಂದ ಇದರಿಂದ ನೀರು ಅಲ್ಲೇ ಬೀಳ್ತಾ ಇರ್ತದೆ.
ಹ್ಮ್ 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 ಹ್ಮ್
ಒಂದು ಸಲ ಮಳೆ ಬಂದರೆ ಸಾಕು, ಅಥವಾ ನಾವು ನೀರು ಬಿಟ್ಟಾಗ್ಲೂ ನೀರನ್ನ ಹಿಡಿದು ಇಟ್ಕೊಂಡಿರ್ತದೆ.
ಹ್ಮ್ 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 ಓಕೆ
ಆ ಥರ ಈಗ ನಾವು ಒಂದು 500-400 ಮಟ್ಟ ಹಾಕಿರ್ತೀವಿ ಇದಕ್ಕೆ.
ಓಕೆ.
ಇದೆಲ್ಲ ಕರಗಿ ಬರೀ 100 kg ಗೊಬ್ಬರ ಬಂದ್ರು ಸಾವಯವ ಗೊಬ್ಬರ, ಅದಕ್ಕಿನ್ನು 4 ವರ್ಷ 5 ವರ್ಷ ಗೊಬ್ಬರ ಬೇಡ.
ಹಾಂ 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 ಹಾಂ
ಈಗ ತೆಂಗಿನ ಮರಕ್ಕೆಲ್ಲ ಗೊಬ್ಬರ ಹಾಕೋದೇ ಬೇಡ ನಾವು.
ಓಕೆ. ಹಾಂ ಹಾಂ
ಯಾಕಂದರೆ ಇವತ್ತು ರೈತ ಗೊಬ್ಬರ ಗೊಬ್ಬರ ಅಂತ ಗೊಬ್ಬರನೇ ಹಾಕಿ ಹಾಳಾಗ್ತಾ ಇರೋದು.
ಹ್ಮ್ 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 ಹ್ಮ್
ಬರೀ ಇವತ್ತು ಅವ್ನು ಬೆಳೆದಂಥ ಬೆಳೆ ಎಲ್ಲ ಬರೀ ಔಷಧಿ ಗೊಬ್ಬರ ಔಷಧಿ ಗೊಬ್ಬರದ ಅಂಗಡಿಗೆ ಹೋಗ್ತಾ ಇರೋದು.
ಈಗ ತೆಂಗುಗೆ ಸಾಮಾನ್ಯವಾಗಿ ಎಲ್ರು ಏನ್ ಹೇಳ್ತಾರೆ, ಈ ಕೆಮಿಕಲ್ ಫರ್ಟಿಲೈಸರ್ ಕೊಡ್ಲಿಲ್ಲ ಅಂದ್ರೆ ತೆಂಗು ಬರಲ್ಲ ಅಂತಾನೆ ಸಾಮಾನ್ಯವಾಗಿ ಎಲ್ರು ಹೇಳ್ತಾರೆ.
ಇಲ್ಲ, ಈಗ ನೀವೇ ನೋಡ್ತಿದ್ದೀರಲ್ಲ ನೋಡಿ, ಈಗ ನಮ್ಮಲ್ಲಿ ಈಗ ನಾವು ಅಷ್ಟೆಲ್ಲ ಗೊಬ್ಬರ ಹಾಕಿ ನಾವು ಅಷ್ಟು ಬೆಳೆದ್ರ ಬದಲು ಒಂದು 10-20 ಕಾಯಿ ಕಮ್ಮಿನೇ ಬರಲಿ.
ಹ್ಮ್ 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 ಅಂದ್ರೆ ಸಾವಯವದಲ್ಲಿ
ಹಾಂ, ಮತ್ತು ಇದು ಕ್ವಾಲಿಟಿ ಚೆನ್ನಾಗಿರುತ್ತೆ. ಈಗ ನಮ್ಮಲ್ಲಿ ತೆಂಗಿನಕಾಯಿನೂ ಅಷ್ಟೇ, ಈಗ ನಮ್ಮ ಸಂತೆನಲ್ಲಿ ನಮ್ಮ ತೆಂಗಿನಕಾಯಿಗೆ ತುಂಬ ಬೇಡಿಕೆ ಇದೆ ಸರ್, ತುಂಬ ಸ್ವೀಟ್ ಇದೆ,
ಹ್ಮ್ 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 ಓಕೆ. ಸಾವಯವದಲ್ಲಿ ಆರಾಮಾಗಿ ತೆಂಗು ಬೆಳಿಬೋದು.
ಫಸ್ಟ್ ಕ್ಲಾಸಾಗಿ ಬೆಳಿಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ನಮಗೆ ಕಳೆ ನಿರ್ವಹಣೆ ಆಗುತ್ತೆ, ಮತ್ತು ಎರೆಹುಳು ಉತ್ಪಾದನೆ ಜಾಸ್ತಿ ಆಗುತ್ತೆ ಹಿಂಗಿರೋದ್ರಿಂದ.
ಓಕೆ. ಹ್ಮ್ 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 ಹ್ಮ್
ಆ ಒಂದು ಕಾರಣಕ್ಕೆ ಈ ಥರ ಮಲ್ಚಿಂಗ್ ಮಾಡಿದ್ವಿ.
ಅಂದ್ರೆ ಇದು ಮಲ್ಚಿಂಗ್ ಮಾಡೋದ್ರಿಂದ ಒಂದು ಇದ್ರಲ್ಲಿರೋ ಪೋಷಕಾಂಶಗಳನ್ನು ಮರಕ್ ಸಿಗುತ್ತೆ, ತೇವಾಂಶ ಹಿಡಿದಿಟ್ಕೊಳ್ಳುತ್ತೆ, ಕಳೆನೂ ಬರಲ್ಲ.
ವಾಪಸ್ ಅದಕ್ಕೆ ಸಿಗ್ಬೇಕು. ಹಾಂ ಹಾಂ,
ಸೊ ನಾವೇನ್ ಇದಕ್ಕೆ ಇನ್ವೆಸ್ಟ್ ಮಾಡಿ ದುಡ್ಡು ಕೊಟ್ಟು ತರಂಗಿಲ್ಲ. ಇದು ಗಿಡದ್ದು ಏನು ಡ್ರೈ ವೇಸ್ಟ್ ಇರುತ್ತೆ, ಇದನ್ನ ಹಾಕೊಂಡ್ರೆ ಸಾಕು ನಮ್ಗೆ.
ತರೋದು ಬೇಡ ಅಂತ. ಈಗ ನೈಸರ್ಗಿಕ ಕೃಷಿ ಅಂದರೆ ಇದೇನೆ ಸರ್. ಈಗ ಇಲ್ಲಿರೋ ಬೆಳೆದಂಥ ಒಂದು ವೇಸ್ಟೇಜ್ನ ಇಲ್ಲೇ ಹಾಕಿ ಇದನ್ನೇ ಮರುಪೂರ್ಣವಾಗಿ ಗೊಬ್ಬರ ಮಾಡ್ಬೇಕು ನಾವು, ಆವಾಗಲೇ ಅದು ನೈಸರ್ಗಿಕ ಕೃಷಿ ಆಗ್ಬೇಕಾದ್ರೆ.
ಓಕೆ. ಹೌದು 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 ಹೌದು. ಹ್ಮ್ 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 ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದಿರ ಸರ್, ನಿರ್ವಹಣೆ ಚೆನ್ನಾಗಿ ಮಾಡಿದಿರಾ. ನೆಕ್ಸ್ಟ್ ಏನಿದೆ ಸರ್ ಅದಕ್ಕೆ?
ಮತ್ತು ಎಲ್ಲ ಗಿಡಕ್ಕೂ ಅದೇ ಥರ ಮಾಡಿದ್ವಿ ನೋಡಿ. ಈಗ ಈ ಗಿಡದಲ್ಲೂ ಅಷ್ಟೇ.
ಓಕೆ.
ಈಗ ನೋಡಿ, ಇದರಲ್ಲಿ ಒಂದೇ ಗಿಡದಲ್ಲಿ ಒಂದು 200 ಕಾಯಿ ತನಕ ಬರುತ್ತೆ ಇದು.
ಕಾಯಿ, ಹೌದು, ಕಾಯಿ ಚೆನ್ನಾಗಿ ಬಿಟ್ಟಿದೆ ಸರ್.
ಅಲ್ಲ, ಕೆಲವೊಂದು ಮರದಲ್ಲಿ ನಾವು ಎಳ್ನೀರು ಕಿತ್ಬಿಡ್ತೀವಿ, ಹಂಗಾಗಿ ನಿಮಗೆ ಕೆಲವು ಮರದಲ್ಲಿ ಎಳ್ನೀರು ಕಮ್ಮಿ.
ಓಕೆ ಓಕೆ
ಅಂದರೆ ಎಲ್ಲನೂ ಕೊಡಬೇಕು ಅಂತ, ಯಾವ್ದನ್ನೂ ಇಲ್ಲ ಅನ್ಬಾರ್ದು ಅಂತ.
ಓಕೆ.
ಈಗ ಎಳ್ನೀರು ಕೇಳಿದ್ರಿಗೆ ಎಳ್ನೀರು, ತೆಂಗಿನಕಾಯಿ ಕೇಳಿದ್ರಿಗೆ ತೆಂಗಿನಕಾಯಿ, ಮತ್ತು ಎಣ್ಣೆ ಕೇಳಿದ್ರೆ ಎಣ್ಣೆ.
ಹಾ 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 ಓಕೆ. ಹಾ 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 ಅಂದ್ರೆ ಎಳ್ನೀರು, ತೆಂಗಿನಕಾಯಿ ಪ್ರತಿಯೊಂದನ್ನು ನೀವು ಸ್ವಂತ ನಿಮ್ಮ ಗ್ರಾಹಕರಿಗೆ ಸೇಲ್ ಮಾಡೋದು.
ಹಾಂ ಹೌದು ಸರ್, ಕೊಬ್ಬರಿ ಎಣ್ಣೆನೂ ಸಹ ನಾವೇ ಇದು ಮಾಡ್ತೀವಿ, ನಮ್ಮ ಮನೆಗೂ ಅದನ್ನೇ ಬಳಸ್ತೀವಿ.
ಓಕೆ ಓಕೆ. ಓ, ಕೊಬ್ಬರಿ ಎಣ್ಣೆನೂ ನೀವೇ ಮಾಡಿಸ್ತೀರಾ? ಹಾ ಹಾ
ಹಾಂ, ಫಸ್ಟು ಎಳ್ನೀರು ಒಂದು ಈಗ ನಮ್ಮಲ್ಲಿ 200 ಮರ ಇದೆ ಸರ್.
ಸರಿ.
200 ಮರದಲ್ಲಿ ಏನು ಮಾಡ್ತೀವಿ, ಒಂದು 25ರಿಂದ 30 ಮರದಷ್ಟು ಎಳ್ನೀರು ತೆಗಿತೀವಿ. ಅದು ಏನು ಕಮ್ಮಿ ಏನಿಲ್ಲ ಅದು, ಯಾಕಂದರೆ ಪ್ರತಿಯೊಂದು ತಿಂಗಳಿಗೂ ನಮ್ಗೆ ಆದಾಯನೂ ಬರಬೇಕಲ್ಲ, ಆ ಒಂದು ಕಾರಣನೂ ಆಗುತ್ತೆ.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಹಂಗಾಗಿ ಆ ಒಂದು 30ರಿಂದ 40 ಮರದಷ್ಟು ಎಳ್ನೀರು ಕಿತ್ಕೋತೀವಿ.
ಸರಿ.
ಅದನ್ನು 25 ರೂಪಾಯಿ 30 ರೂಪಾಯಿಗೆ ಕೊಡ್ತೀವಿ.
ಓಕೆ.
ಆಚೆ ಕಡೆಗಿಂತ ಏನು ಜಾಸ್ತಿ ಅಂತ ಏನು ಮಾಡೋಕ್ಕೋಗಲ್ಲ. ಮನೆ ಮುಂದೆ ಬಂದು ಅವರೇ ಪಾಪ ನಮ್ಗೆ 5 ಬೇಕು 10 ಬೇಕು ಅಂತ ತಗೊಂಡೋದಾಗ ನಾವೇನು ಬೀದಿ ಬೀದಿ ಮೇಲೆ ಮಾರಕ್ಕೆ ಹೋಗಲ್ವಲ್ಲ, ಮನೆ ಹತ್ರನೇ ಬಂದು ತೊಗೊಂಡೋಗ್ತಾರೆ ಸರ್.
ಹ್ಮ್ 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 ಓಕೆ. ಗ್ರಾಹಕರು ಮನೆ ಹತ್ರಕ್ಕೆ ಬರ್ತಾರಾ?
ಮತ್ತು ಸಂತೆನಲ್ಲೂ ಬರ್ತಾರೆ.
ಓಕೆ ಓಕೆ. ಹಾ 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 ಹಾ
ಹಂಗಾಗಿ ಅದನ್ನು ಸಿಗಲಿ ಅವ್ರಿಗೆ. ಅದನ್ನ ಅಂದರೆ ನಾವು ಎಲ್ಲ ತಿಂಗಳಲ್ಲೂ ಮಾರಕ್ಕೆ ಹೋಗಲ್ಲ, November, December, January, February, March ತನಕ ಕೊಡ್ತೀವಿ ಅಷ್ಟೇ ಸರ್.
ಓಕೆ. ಹ್ಮ್ ಓಕೆ.
ಅದು ಆ ಸೀಸನ್ ತುಂಬ ಚೆನ್ನಾಗಿರುತ್ತೆ ನೀರು, ಎಳ್ನೀರು.
ಎಳ್ನೀರು. ಓಕೆ ಓಕೆ ಹಾಂ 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 ಓಕೆ.
ಮತ್ತು ಇನ್ನು ಕೆಲವು ಮರಗಳದ್ದು ಕಾಯಿ ಇದು ಮಾಡ್ತೀವಿ ಒಂದು 100 ಮರದ ತನಕ. ಇನ್ನು ಜಾಸ್ತಿ ಈ ಥರ ಎತ್ತರ ಬೆಳೆದಿರೋಂಥ ಮರದೆಲ್ಲ ಕೊಬ್ಬರಿಗೆ ಇಟ್ಕೋತೀವಿ.
ಹಾಂ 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 ಓಕೆ ಓಕೆ ಹಾಂ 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 ಹ್ಞೂ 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 ಸೊ ನೀವು ಇದಿಲ್ಲಿ ಎಳ್ನೀರು ಮಾರ್ತಾ ಇದ್ದೀರಾ, ಕಾಯಿ ಮಾರ್ತಾ ಇದ್ದೀರಾ, ಕೊಬ್ಬರಿ ಮಾರ್ತಾ ಇದ್ದೀರಾ, ಕೊಬ್ಬರಿ ಎಣ್ಣೆನೂ ಮಾರ್ತಾ ಇದ್ದೀರಾ.
ಅದನ್ನು ಕೊಬ್ಬರಿನೂ ಸೇಲ್ ಮಾಡ್ತೀವಿ, ಜೊತೆಗೆ ಇನ್ನು ಇದಾದದನ್ನ ಎಣ್ಣೆ ಮಾಡಿಸ್ತೀವಿ. 4 ಇದು ಮಾಡ್ತೀವಿ ಕಾಯಿ. ಹೌದು ಸರ್.
ಸೊ ಇದಕ್ಕೆ ಈಗ ನಿಮ್ದೇ ಆದ ಒಂದು ಗ್ರಾಹಕರನ್ನ ಸೃಷ್ಟಿ ಮಾಡ್ಕೊಂಡಿದ್ದೀರಾ.
ಈಗ ನಮ್ಮದು 200 ಮರದ್ದು ನಮಗೆ ಸಾಕಾಗತ್ತೆ.
ಹಾ ಹಾ ಹೊರ್ಗಡೆ ಕೊಡಲ್ಲ ನೀವು ಯಾವ್ದನ್ನು, ತೆಂಗಿನ ಮರದ ಉತ್ಪನ್ನ ಯಾವ್ದು ಹೊರ್ಗಡೆ ಮಾರಲ್ಲ, ಪ್ರತಿಯೊಂದನ್ನು ನಿಮ್ ಗ್ರಾಹಕರಿಗೆ ಕೊಡ್ತಾ ಇದ್ದೀರಾ.
ಇಲ್ಲ ಸರ್, ಮಾರಲ್ಲ, ನೇರವಾಗಿ ಗ್ರಾಹಕರಿಗೆ ಸಿಗಬೇಕು. ಹೌದು ಸರ್.
ಓಕೆ ಓಕೆ ಹಾ ಹಾ ಹಾ
ಅಲ್ಲ, ಒಬ್ಬೊಬ್ಬರೇ ಬಂದು 50 ಕಾಯಿ 40 ಕಾಯಿ ಬೇಕು ಅಂತ ತೊಗೊಂಡೋಗ್ತಾರೆ.
ಓ, ಮನೆ ಹತ್ರಕ್ಕೆ ಬಂದು ತಗೊಂಡ್ ಹೋಗ್ತಾರಾ?
ಹೌದು ಸರ್, ಸಂತೆನಲ್ಲೂ ಬಂದು ತಗೋತಾರೆ, ಮನೆ ಹತ್ರಕ್ಕೂ ಬಂದು ಅವ್ರಿಗೆ ಯಾವ ಸೈಜ್ ಬೇಕು ಆ ಸೈಜ್ನ ಇದು ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ತಗೊಂಡು.
ಓಕೆ ಓಕೆ ಹಾ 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 ಹ್ಮ್ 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 ಈಗ ಸಂತೆ ಅಂದ್ರೆ ಸಂತೆಯಲ್ಲಿ ಈಗ ನೀವು ಎಲ್ಲಿ ಸಂತೆ ಅಂದ್ರೆ ಎಲ್ಲಿ ಸಂತೆ ಇದು
ಸರ್, ಇಲ್ಲಿ ವಿಜಯನಗರದಲ್ಲೇ ಮಾಡ್ತಾಯಿದ್ದೀವಿ ಸರ್.
ಓಕೆ.
ವಿಜಯನಗರದಿಂದ ಮೂಡೋದವ್ರಿಗೆ ಕಟ್ಕೊಟ್ಟಿದ್ದಾರೆ.
ಹಾ ಹಾ
ಆ ಒಂದು ಬಿಲ್ಡಿಂಗಲ್ಲಿ ಒಂದು 40-50 ಜನ ರೈತರು ಮಾಡ್ತಾಯಿದ್ರು.
ಅಂದ್ರೆ ಎಲ್ಲ ಸಾವಯವದಲ್ಲಿ ಬೆಳೆದಿರೋ ಅಂತ ರೈತರುಗಳ ಉತ್ಪನ್ನಗಳು ಅಲ್ಲಿ ವಾರ ಸಂತೆಯಲ್ಲಿ ಮಾರ್ತೀರಾ ನೀವು?
ಹೌದು ಸರ್, ಹೌದು ಸರ್. ಭಾನುವಾರ ಭಾನುವಾರ ಪ್ರತಿ ಭಾನುವಾರ ಇರ್ತದೆ.
ಹಾ, ಪ್ರತಿ ಭಾನುವಾರ. ಎಲ್ಲಿ ಸರ್ ಅದು ಮಾಡ್ತಾ ಇರೋದು?
ಹುಣಸೂರು ಮೇನ್ ರೋಡ್ ಇದೆಯಲ್ಲ ಸರ್, ಮೈಸೂರು ಹುಣಸೂರು ಮೇನ್ ರೋಡ್ ಇದೆಯಲ್ಲ, ಅಲ್ಲೇ ರೂಟ್ ಸೈಡ್ ಆಪೋಸಿಟ್ ಬರುತ್ತೆ, ಅಲ್ಲಿ ಬಂದು ತೊಗೋಬೋದು ಸರ್.
ಓಕೆ. ಹಾ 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 ಸೊ ವಾರದ ಸಂತೆಯಲ್ಲಿ ನಿಮ್ಮ ಉತ್ಪನ್ನಗಳನ್ನ ತಗೊಂಡೋಗಿ ವಾರಕ್ಕೊಂದ್ಸತಿ ಮಾರ್ಕೋತೀರಾ.
ಹೌದು ಸರ್.
ಅದ್ರ ಜೊತೆಗೆ ನಿಮ್ಮ ಮನೆ ಹತ್ರನೂ ಬಂದು ಗ್ರಾಹಕರು ತಗೊಂಡು ಹೋಗ್ತಾರೆ.
ಮನೆ ಹತ್ರನೂ ಬರ್ತಾರೆ, ತೋಟದ ಹತ್ರನೂ ಬರ್ತಾರೆ.
ಓಕೆ. ಹಾ ಹಾ ಹಾ
ಎಲ್ಲಿ ಫೋನ್ ಮಾಡಿ ಯಾರು ಕೇಳ್ತಾರೆ ಎಲ್ಲರಿಗೂ ಕೊಡ್ತಾರೆ.
ಓಕೆ. ಅಂದ್ರೆ ಕೊರಿಯರ್ ಅಲ್ಲೂ ಕಳಿಸ್ತೀರಾ?
ಹೌದು ಸರ್,
ಓಕೆ ಓಕೆ. ಅಂದ್ರೆ ನೀವು ನಿಮ್ದೇ ಆದ ಒಂದು ಮಾರ್ಕೆಟಿಂಗ್, ಸೆಲ್ಫ್ ಮಾರ್ಕೆಟಿಂಗ್ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇದ್ದೀರಾ.
ಹೌದು ಸರ್. ಎಲ್ಲ ರೈತರಿಗೂ ಅದೇ ಆಗಿ ಅಂತ ನಾವು ಹೇಳೋದು.
ಓಕೆ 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 ಎಕ್ಸ್ಪೆಷಲಿ ಈಗ ಹ್ಮ್ ಹ್ಮ್
ಒಂದೇ ಬೆಳೆದು ಎಲ್ಲ ಹೊತ್ಕೊಂಡೋಗಿ ನೀವು ಮಾರಾಟ ಮಾಡಿ ಅದು ಬೆಳೆ ಬರಲಿಲ್ಲ, ಇಲ್ಲ ರೋಗ ಬಂತೋ, ಇಲ್ಲ ಪ್ರಕೃತಿಯಿಂದ ಹಾಳಾಯ್ತೋ, ಆ ಥರ ಎಲ್ಲ ಆದಾಗಲೇ ರೈತರು ಹಾಳಾಗೋದು ಸರ್.
ಹೌದು. ಹ್ಮ್ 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 ಹ್ಮ್
ಈಗ ಇದು ನೋಡಿ, ಇದು ಪ್ಯಾಷನ್ ಫ್ರೂಟ್, ಇದು ನ್ಯಾಚುರಲ್ ಆಗಿ ಇದು ಒಂದು ಗಿಡಕ್ಕೇನೆ ಹಬ್ಸಿದ್ದೀವಿ. ಇದಕ್ಕೆ ಯಾವುದೋ ಒಂದು ರೀತಿ ಚಪ್ರ ಹಾಕಿಲ್ಲ.
ಓಕೆ ಓಕೆ.
ಇದು ಒಂದು ಒಂದೇ ಗಿಡ ಇರೋದು.
ಹ್ಮ್ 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 ಓಕೆ.
ಇಲ್ಲ ಇದೆ ಕಾಣಿಸ್ತಾ ಇದೆ ನೋಡಿ, ಇದು ಅದೇನೇ ಗಿಡ.
ಇದಕ್ಕೇನು ಚಪ್ರ ಏನು ಹಾಕಿಲ್ಲ ನೀವು?
ಇದು ಹೆಚ್ಚು ಕಮ್ಮಿ ಒಂದು 400.
ಹಾ, ಅಂದ್ರೆ ಇದು ಈ ಸೀಬೆ ಗಿಡದ ಮೇಲೆ ಹಬ್ಕೊಂಡಿದ್ಯಾ?
ಹೌದು ಸರ್. ಇದು ಒಂದು 300-400 kg ಬಂದಿದೆ ಇದರಲ್ಲಿ.
ಓಕೆ, ಚಪ್ರ ಒಂದೇ ಗಿಡದಲ್ಲಿ?
ಒಂದೇ ಗಿಡದಲ್ಲೇ 300 kg ತನಕ ಬರುತ್ತೆ ಸರ್.
ಹಾ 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 ಇದು ಹ್ಮ್ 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 ಹೌದು.
ಇಲ್ಲೇ ಕಾಣಿಸ್ತಾ ಇದೆ ನೋಡಿ ಇವಾಗಲೂ. ಇದು ಸುಮಾರು 2 ಬ್ಯಾಚ್ 3 ಬ್ಯಾಚ್ ಬರುತ್ತೆ ಇದು.
ಓಕೆ.
ಹ್ಞೂ, ಇದೆಲ್ಲ 100 ರೂಪಾಯಿ ಸರ್ kg.
ಸೊ ಇದೆಲ್ಲ ಎಷ್ಟು ರೂಪಾಯಿ ಪರ್ ಕೆಜಿ 100 ರೂಪಾಯಿ ಕೆಜಿ ಮಾಡ್ತಾ ಇದ್ದೀರಾ?
ಇದು 100 ರೂಪಾಯಿ kg.
ಓಕೆ ಓಕೆ. ಒಂದ್ ಗಿಡದಲ್ಲಿ ಎಷ್ಟು?
ನಿಮ್ಗೆ ಆಚೆ ಕಡೆ ಇನ್ನೂ ಜಾಸ್ತಿ ಇರ್ತದೆ ಮಾಲ್ಗಳಲ್ಲೆಲ್ಲ.
ಓಕೆ ಓಕೆ
ನಮ್ಮಲ್ಲಿ ಅವರೇ ಬಂದು ನೇರವಾಗಿ ತಗೋತಾರಲ್ಲ, ಸಾಕು.
ಓಕೆ.
ಇದು ಒಂದೇ ಗಿಡ,
ಹಾ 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 ಸೊ ಈಗ ಯಾವ್ದೇ ತರದ್ದು ಚಪ್ರ ಇಲ್ಲ, ಯಾವ್ದೇ ತರದ್ದು ನಿರ್ವಹಣೆ ಇಲ್ಲ.
ಏನಿಲ್ಲ. ಇಲ್ಲೇ ಕಾಣಿಸ್ತಾ ಇದೆಲ್ಲ ನೋಡಿ, ಮರಗಳಿಗೆ ಬೆಳ್ಕೊಂಡೈತೆ.
ಹ್ಮ್ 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 ಒಂದ್ ಗಿಡ ಎಷ್ಟು ಕೆಜಿ ಬರುತ್ತೆ ಅಂದ್ರೆ ಸರ್ ಇದು?
ಒಂದು 250-300 kg ಬಂದೇ ಬರುತ್ತೆ ಸರ್.
ಓಕೆ, 300 ಕೆಜಿ ಬಂತು ಅಂದ್ರೂ ಕೆಜಿ 100 ರೂಪಾಯಿ ಆಯ್ತು ಅಂದ್ರೆ ಅದೇ ಎಷ್ಟು 30 ಆಯ್ತಾ?
ಹಾಂ ಸರ್, 20,000-30,000 ಆಗ್ಬಿಡುತ್ತೆ ಒಂದೇ ಗಿಡದಲ್ಲೇ.
20ರಿಂದ 30 ಸಾವಿರ ಬರೀ ಒಂದು ಗಿಡದಲ್ಲೇ ಸಿಗ್ತಿದೆ ನಿಮ್ಗೆ. ಓಹೋ ಹೋ, ಫೈನ್.
ಈಗ ಅದನ್ನು ನೋಡಿ, ಈಗ ನಾವು ಈ ಥರ ಮಾಡಿದ್ರೆ ಇದನ್ನೇ ಮಾಡಿದ್ರೆ ಇದು ಯಾವ ಥರ ಬರ್ಬೋದು ಅಂತ ಇದೊಂದು ಇನ್ನೊಂದು ಹೊಸದು ಮಾಡಿದ್ವಿ, ಅದು ನೋಡ್ಬೋದು ಬನ್ನಿ.
ಓಕೆ. ಹಾ ಹಾ ಹಾ. ಅಂದ್ರೆ ಈಗ ನಾವು ಸುಮ್ನೆ ಕಮರ್ಷಿಯಲ್ ಆಗಿ ಬೆಳೆದು ಸುಮ್ನೆ ಮಾರುಕಟ್ಟೆಗೋಸ್ಕರ ಬೆಳೆಯೋ ಬದಲು ನೀವು ಸ್ವಂತ ಮಾರುಕಟ್ಟೆಗೆ ಎಷ್ಟು ಬೇಕೋ ಅಷ್ಟು ಬೆಳ್ಕೊಳ್ಳೋದ್ರಿಂದ ರೈತರಿಗೆ ಅನುಕೂಲ ಇದೆ.
ಹಾಂ ಹೌದು ಸರ್, ನೋಡಿ ಇಲ್ಲೊಂದು ಜೇನ್ ಬಾಕ್ಸ್ ಇದೆ.
ಇಲ್ಲೊಂದ್ ಜೇನ್ ಬಾಕ್ಸ್ ಮಡಗಿದ್ರಾ?
ಹೌದು ಸರ್.
ಓಕೆ. ಹಾ ಹಾ ಹಾ. ಓ ಇಲ್ಲಿ.
ಹಾಂ ಸರ್, ಇದು ಈ ಥರ ನೆಟ್ಟಲ್ಲೇ ಬೆಳೆಯೋಣ,
ಹಾ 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 ಹಾ.
ಆವಾಗ ಇನ್ನೂ ಚೆನ್ನಾಗಿ ಬರ್ಬೋದು ಅಂತ ಮಾಡಿದ್ದೀವಿ ಸರ್. ಇದು ಇನ್ನೂ ಒಂದೊಂದು ಕಾಯಿನೇ ಇದು ಒಳ್ಳೆ ಸೈಜ್ ಬಂದಿದೆ ಇದು.
ಓಕೆ. ಹಾ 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 ಹಾ. ತುಂಬಾ ಚೆನ್ನಾಗಿದೆ ಸರ್ ಸೈಜು, ಕಲರು. ಸೊ ಒಂದು ಗಿಡನೇ ಇಷ್ಟ.
ಮತ್ತು ಇದು ಸ್ವಲ್ಪ ಸ್ವೀಟು ಇದೆ ಇದು, ಅದು ಸ್ವಲ್ಪ ಹುಳಿ, ಅದು ಇದು ಸ್ವೀಟ್ ಜಾಸ್ತಿ.
ಹೌದಾ? ಹಾ ಹಾ. ಓಕೆ. ಅಂದ್ರೆ ವೆರೈಟಿ ಬೇರೆ ಇದೆಯಾ?
ಹಾಂ ಸರ್, ಇದು ಬೇರೆ ವೆರೈಟಿ ಇದು.
ಓಕೆ. ಸೊ ಎರಡು ಎಷ್ಟು ಮೂರು, ಒಟ್ಟು ಮೂರು ಗಿಡ ಇದೆ ಸರ್.
ಇಲ್ಲಿ ಅದಕ್ಕೆ 3 ಗಿಡ ಹಾಕಿದ್ದೀವಿ ಈಗ.
ಓಕೆ.
ಅಂದರೆ 30-40ರಲ್ಲಿ ಇದು ನಾವು ತೆಂಗು 30-40ಕ್ಕೆ ಹಾಕಿದ್ದೀವಿ.
ಹಾ ಹಾ ಹಾ. ಓಕೆ.
ಇದಕ್ಕೂ ಅಷ್ಟೇ ಜಾಸ್ತಿ ಖರ್ಚು ಮಾಡೋಕ್ಕೋಗಿಲ್ಲ, ಒಂದು ಬಲೆ ಹಾಕಿದ್ದೀವಿ.
ಹ್ಮ್ ಹ್ಮ್. ಓಕೆ.
ಮತ್ತು 4 ಹಳೇದು ವೇಸ್ಟ್ ಡ್ರಿಪ್ ವೈರು,
ಇದು ಲ್ಯಾಟ್ರಲ್ಲು ಹಳೇದು, ಹಳೆ ಲ್ಯಾಟ್ರಲ್ಲು.
ಹಳೇದು ವೇಸ್ಟೇಜ್ ಇದು ಇನ್ನು ಬಳಸೋಕ್ಕಾಗಲ್ವಲ್ಲ, ಆ ಥರದನ್ನ ಬಳಸಿ ಮತ್ತು ತೆಂಗಿನ ಮರಕ್ಕೂ ಬೇರೆ ಮರ
ಓಕೆ. ಹ್ಮ್ ಹ್ಮ್ ಹ್ಮ್. ಇದು ಅಂದಾಜು ಒಂದ್ ಗುಂಟೆ ಬರುತ್ತಾ?
30-40 ಇದೆ ಸರ್. ಹಾಂ, 1 ಗುಂಟೆ ಅಂದ್ಕೊಳ್ಳಿ.
ಹಾ, ಒಂದ್ ಗುಂಟೆ.
ಹಾಂ ಸರ್.
ಈಗ ಅದೇ ನೀವ್ ಹೇಳ್ದ 30 40 4 ತೆಂಗು ಮಧ್ಯ ಇದನ್ನ ಹಾಕಿದ್ದೀರಾ.
ಹಾಂ ಸರ್,
ಸೊ ಇದ್ರಲ್ಲಿ ಒಂದು
ಇದು ಈಗ ಬರೀ ಒಂದು 7 ತಿಂಗಳಾಗಿದೆ ನಾಟಿ ಮಾಡಿದ್ದು.
ಹ್ಮ್ ಹ್ಮ್. ಓಕೆ.
ಇದಾಗಲೇ ಫಸ್ಲು ಸ್ಟಾರ್ಟ್ ಆಗಿದೆ.
ಓ, 7 ತಿಂಗಳಿಗೆನೆ ಇಷ್ಟು ಬೆಳವಣಿಗೆ ಬಂದಿದೆ.
ಇನ್ನು ಹಾಂ 6 ತಿಂಗಳಿಗೇನೆ ಬರುತ್ತೆ ಇದು.
ಓಕೆ. ಹಾ ಹಾ ಹಾ.
ಅಂದರೆ ನಾವು ಚೆನ್ನಾಗಿ ಗೊಬ್ಬರ ಎಲ್ಲ ಹಾಕೋದ್ರಿಂದ ಬರುತ್ತೆ ಸರ್.
ನಿರ್ವಹಣೆ ಮಾಡ್ಬೇಕು.
ಎರೆಹುಳು ಗೊಬ್ಬರ ಕೊಡೋದ್ರಿಂದ ಚೆನ್ನಾಗಿ ಬರುತ್ತೆ.
ಹಾ ಹಾ ಹಾ. ಓಕೆ. ಅಂದ್ರೆ ಒಟ್ಟು ಎಷ್ಟು ಗಿಡ ಹಾಕೊಂಡಿದ್ದೀರಾ ಸರ್ ಇದು?
ಈಗ ಇದು ಇಲ್ಲಿ 3 ಗಿಡ ಹಾಕಿದ್ವಿ ಸರ್.
ಓಕೆ. ಇಲ್ಲಿ ಮೂರಿದೆ, ಅಲ್ಲಿ ಒಂದು ಚಪ್ರ, ವಿತೌಟ್ ಚಪ್ರ ಒಂದು ಗಿಡ ಇದೆ,
ಹಾಂ ಹಾಂ, ಅದು ನ್ಯಾಚುರಲ್ ಆಗಿ ಅದು ಹೆಂಗೆ ಬೇರೆ ಬಳ್ಳಿ ಮೇಲೆ ಬೆಳೆದ್ರೆ ಏನಾಗ್ಬೋದು, ಇಲ್ಲ ಇದು ನಾವು ಈ ಥರ ಇದಕ್ಕೆ ಸಪ್ರೇಟಾಗಿ ಒಂದು ಜಾಗ ಕೊಟ್ಟಾಗ ಇಲ್ಲಿ ಹೆಂಗೆ ಬರ್ಬೋದು ಅಂತ ನಾವು ಎರಡೂ ಥರನೂ ಮಾಡ್ತೀವಿ ಸರ್.
ಅದೇ ಹಬ್ಕೊಂಡಿದೆ. ಹಾ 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 ಹಾ. ಹೆಂಗ್ ಯಾವ ತರ ಬರುತ್ತೆ? ಓಕೆ ಓಕೆ. ಹಾ ಹಾ. ಅಂದ್ರೆ ನಾವು ಎಕ್ಸ್ಪೆರಿಮೆಂಟ್ಗಳು ಮಾಡ್ತಾ ಇರ್ಬೇಕು.
ಹಾಂ ಸರ್, ಅಲ್ಲಿ ನಮ್ಮಲ್ಲಿ ಯಾಕಂದರೆ ತುಂಬ ಬೇರೆ ರೈತರು ಬರ್ತಾರಲ್ಲ ಕಲಿಯೋದಕ್ಕೆ ಅಂತಲೇ, ಅವ್ರಿಗೂ ಈಗ ತೋರ್ಸೋದಕ್ಕೆ ಅನುಕೂಲ ಆಗುತ್ತೆ.
ಹಾ ಹಾ ಹಾ. ಓಕೆ. ಹಾ ಹಾ ಹಾ.
ಮತ್ತು ನಾವು ಇದರಲ್ಲಿ ಕಲಿಯೋಂಥದ್ದು ಭಾಳಷ್ಟಿದೆ, ಅದು
ಹೌದು ಹೌದು. ಹಾ ಹಾ ಹಾ. ಕರೆಕ್ಟ್. ಅಂದ್ರೆ ಒಂದಕ್ಕೆನೆ ನಾವು ಸ್ಟಿಕ್ ಆನ್ ಆಗ್ದಲೆ ನಾವು ಒಂದು ಬದಲಾವಣೆಗಳು ಆಗ್ಲಿ ಎಕ್ಸ್ಪೆರಿಮೆಂಟ್ಗಳ ತರ ಆಗ್ಲಿ ಮಾಡ್ಕೋತಾ ಇದ್ರೆ ಆಕ್ಚುಲಿ ರೈತನೇ ನಿಜವಾದ ಸೈಂಟಿಸ್ಟು ಹೇಳ್ಬೇಕು ಅಂದ್ರೆ.
ಆಗಬಾರ್ದು. ಹಾಂ,
ಸೊ ಗ್ರೌಂಡ್ ರಿಯಾಲಿಟೀಸು ರೈತರಿಗೆ ಗೊತ್ತಿರೋ ಅಷ್ಟು ಯಾವ ಸೈಂಟಿಸ್ಟ್ಗಳಿಗೂ ಗೊತ್ತೇ ಇರಲ್ಲ. ಸೊ ಈ ತರದ್ದು ಒಂದು ಎಕ್ಸ್ಪೆರಿಮೆಂಟಲ್ ಆಗಿ ಮಾಡಿರೋದು ನಿಮ್ಗೆ ರಿಸಲ್ಟ್ ಚೆನ್ನಾಗಿ.
ಇದು ಇವಾಗ ನಿಮಗೆ ಈಗ ಸ್ವಲ್ಪನೇ ಬಂದಿರೋದು, ಈಗ ಒಂದು ತಿಂಗಳಲ್ವಾ. ಈಗ ಇದೆಲ್ಲ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, 1 2 3 4 5, 6, 7, ಬರೀ ಒಂದು ಇದರಲ್ಲೇ 7 ಅಂತ ಬರುತ್ತೆ.
ಓಕೆ. ಹಾ ಹಾ. ಓಕೆ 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 ಹಾಂ ಹಾಂ ಹಾಂ.
ಈ ಥರದ್ದು ಎಷ್ಟು ಪೀಸ್ ಬಂದೈತೆ ಈ ಥರ ರೆಂಬೆಗಳು.
ಸುಮಾರು ಕೌಲ್ಗಳಿದೆ ಇದು ತುಂಬಾ ಬಳ್ಳಿಲಿ.
ಹಾಂ, ಇದು ಇನ್ನೊಂದು ತಿಂಗಳಾದಮೇಲೆ ನಿಮ್ಗೆ ಆವಾಗ ಓ ಇದೇನು ಇಷ್ಟೊಂದು ಹೇಳಿದ್ರಲ್ಲ, ಒಂದು ಗಿಡಕ್ಕಲ್ಲೇ 200-300 kg ಬರುತ್ತಾ ಅಂತ ನಿಮ್ಗೆ ಅಲ್ಲಿ ಅನ್ಸಿರ್ಬೋದು.
ಹ್ಮ್ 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 ಹ್ಮ್. ಓಕೆ. ಹೌದು ಹೌದು ಹೌದು,
ಅದು ಯಾಕೆಂದ್ರೆ ಅದು ಬೇರೆ ಗಿಡದ ಮೇಲೆ ಇರೋದ್ರಿಂದ ಅದು ನಿಮ್ಗೆ ಅಷ್ಟೊಂದು ಕಾಣಿಸಲ್ಲ.
ಕಾಣ್ತಾ ಇಲ್ಲ ಈಗ ನಮ್ಗೆ ಕಾಯಿಗಳು, ಈ ಬ್ರಾಂಚಸ್.
ಈಗ ಇದು ಇನ್ನೊಂದು ತಿಂಗಳಾದ್ಮೇಲೆ ನೋಡಿದಾಗ ಈಗ ನೋಡಿ ಇಲ್ಲೇ ಕಾಣಿಸ್ತಾ ಇದೆ ನೋಡಿ ಇದು.
ಹ್ಮ್ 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 ಹ್ಮ್.
ಈಗ ಇಲ್ಲವೇ ಪ್ರತಿಯೊಂದರ ಮೇಲೂ ಇದೆಲ್ಲ ಕಾಯಿ ಬರುತ್ತಿದ್ದು ನೋಡಿ, 2, 3, 4, 5, 6, 7, ಒಂದೊಂದರಲ್ಲೂ 10-10 ಕಾಯಿಗಳಂದ್ರೆ ಒಂದು ರೆಂಬೆನಲ್ಲಿ 10 ರೆಂಬೆ ಬಂದ್ರೂ 100 ಆಯಿತು.
ಹೌದು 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 ಹೌದು. ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಅವರೇಜ್ ಒಂದ್ ಕಾಯಿ ಏನ್ ಎಷ್ಟು ಎಷ್ಟು ಗ್ರಾಮ್ ಬರ್ಬೋದು ಇದು?
ಬಟ್ ಸರ್ ಒಂದು 8 ಪೀಸುಗೆಲ್ಲ 1 kg ಬರುತ್ತೆ, 7ರಿಂದ 8 ಪೀಸ್.
8 ಪೀಸ್ಗೆ. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. ಒಂದು 100ರಿಂದ 150, 100ರಿಂದ 150 ಗ್ರಾಮ್.
ಒಂದು ಹಣ್ಣಿಗೆನೆ 10 ರೂಪಾಯಿ ಬೀಳ್ತು, ಒಂದು ಹಣ್ಣಿಗೆನೆ 10 ರೂಪಾಯಿ ಬೀಳ್ದಂಗೆ ಆಗುತ್ತೆ ಇದು.
ಹಾಂ ಹಾಂ, ಪರವಾಗಿಲ್ಲ. ಸೊ ಯಾವುದೇ ಥರದ ಖರ್ಚಿಲ್ಲ.
ಇಲ್ಲ ಖರ್ಚಂದರೆ ಇದೊಂದಕ್ಕೆ ಮಾಡಿದ್ದೀವಲ್ಲ, ಬಲೆ ಒಂದು ತೊಗೊಂಡಿದ್ದೀವಿ.
ಸೊ ಬಲೆ ಒಂದು ಖರ್ಚಿದೆ, ಹಳೆ ಲ್ಯಾಟ್ರಲ್.
ಅಂದರೆ ಇದು ಒಂದು 3-4 ವರ್ಷ ಬರುತ್ತೆ ಇದು, ಇದನ್ನು ಏನು ಬೇಗ ಹಾಳಾಗಲ್ಲ.
ಓಹೋ, ಒಂದು ಗಿಡ 3ರಿಂದ 4 ವರ್ಷ ಇರುತ್ತಾ ಇದು?
ಹಾಂ ಸರ್,
ಹಾಂ, ಓಕೆ. ಹಾಂ, ಅಂದ್ರೆ ಈಗ
ಈ ಬಲೆನೂ ಅಷ್ಟೇ, ಇದು ಒಂದು 3-4 ವರ್ಷ ಬಳಕೆ ಬರುತ್ತೆ,
ಇರುತ್ತೆ, ಆ ಗಿಡ ಇರೋವರೆಗೂ ಅದಿರುತ್ತೆ.
ಅದೇ ಇರುತ್ತೆ ಸರ್.
ಅಂದ್ರೆ ಈಗ 7 ತಿಂಗಳಿಗೆ ಸ್ಟಾರ್ಟ್ ಆದ್ರೆ ಇದು 6, ಹಾಂ ಹಾಂ, ಅಲ್ಲಿಂದ
6 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಹೂವು ಕಾಯಿ ಬೀಳೋಕ್ಕೆ. ಅದಾದಮೇಲೆ ಒಂದು 3 ವರ್ಷ ಇರ್ತದೆ.
3 ವರ್ಷ ಗಂಟ ನಿಮ್ಗೆ ಇಳುವರಿ ಕೊಡುತ್ತೆ.
ಹ್ಞೂ ಸರ್.
Okay, super. ಇದು ನಿಂಬೆನ ಸರ್?
ಈಗ ಹಾಂ, ಮತ್ತು ಇದು ಒಂದು ಈಗ ನಾವು ಅದೇ ನಿಂಬೆನ ಕಸಿ ಮಾಡಿ ನಾವೇ ಬೆಳೆಸ್ಕೋತೀವಿ ಸರ್ ಇದು.
ಓಕೆ, ನೀವೇ ಕಸಿ ಮಾಡ್ತೀರಾ?
ಹೌದು ಸರ್, ಗುಟಿ ಮಾಡಿ ಬೆಳೆಸ್ಕೋತೀವಿ.
ಓಕೆ ಓಕೆ. ಹಾಂ ಹಾಂ. ಯಾವುದು ನಾಟಿ ವೆರೈಟಿನಾ ಯಾವುದು ಸರ್ ಇದು?
ಇಲ್ಲ, ಇದು ಗಜನಿಂಬೆ ಅಂದ್ಬಿಟ್ಟು ಬರುತ್ತೆ.
ಗಜ್ ನಿಂಬೆ.
ಈ ನಾಟಿದು ಎಲ್ಲ ಚಿಕ್ಕ ಚಿಕ್ಕದು, ಅದನ್ನು 10 ಕಟ್ ಮಾಡೋದ್ರ ಬದಲು ಇದು ಒಂದು ತಗೊಂಡೋದ್ರೆ ಸಾಕು.
Okay ಓಕೆ ಓಕೆ ಓಕೆ
ಮತ್ತು ಇದು ಜಾಸ್ತಿ ಇಳುವರಿ ಬರುತ್ತೆ.
ಓಕೆ. ಅಂದರೆ ನಿಮಗೆ ಮಾರ್ಕೆಟಿಂಗ್ಗೆ ಈಸಿ ಇರುತ್ತೆ ಇದು,
ಇದಕ್ಕೆಲ್ಲ ಸ್ವಲ್ಪ ಮಾರ್ಕೆಟಿಂಗ್ ಒಂದು ಗಿಡದಲ್ಲಿ ಇಳುವರಿ ಜಾಸ್ತಿ ಬರುತ್ತೆ ಇದು.
ಜಾಸ್ತಿ ಬರುತ್ತೆ. ಓಕೆ.
ಆ ಒಂದು ಕಾರಣಕ್ಕೆ ಇದನ್ನೇ ಇದು ಮಾಡ್ತೀವಿ.
ಹಾಂ ಹಾಂ.
ಆಮೇಲೆ ಈಗೆಲ್ಲ ಹೌದು ಸರ್, ನಾವೇ ಮಾಡಿರೋದು.
ಸೊ ಇದೆಲ್ಲ ನೀವೇ ಡ್ರಾಫ್ಟ್ ಮಾಡ್ಕೊಂಡಿರೋದಾ?
ಇದು ಈಗಾಗಲೇ 2-2.5 ತಿಂಗಳಾಗಿದೆ.
ಹಾಂ ಹಾಂ. 2.5 ತಿಂಗಳಾಗಿದೆ.
ಇನ್ನೇನು ನಾಟಿಗೆ ಸಿದ್ಧವಾಗೈತೆ, ಈಗ ನಾಟಿ ಮಾಡ್ಕೊಬಿಡ್ತೀವಿ.
ಹ್ಞೂ. ಓಕೆ ಓಕೆ. ಎಷ್ಟನೇ ತಿಂಗಳಲ್ಲಿ ನಾಟಿ
ಮತ್ತು ಈಗ ಇದು ಪ್ಯಾಷನ್ ಫ್ರೂಟ್ ಗಿಡಗಳು ತಿರ್ಗಾ ಇನ್ನು ಸ್ವಲ್ಪ ಇನ್ನೊಂದು ಬ್ಯಾಚ್.
ಓ, ಪ್ಯಾಷನ್ ಫ್ರೂಟ್ ಗಿಡಗಳು ನೀವೇ ಮಾಡ್ಕೊಂಡಿದ್ದೀರಾ?
ಹ್ಞೂ ಸರ್.
ಓಕೆ.
ಅಲ್ಲ, ಆದಷ್ಟು ರೈತರು ಗಿಡಗಳನ್ನ ನಾವು ಬಳಸ್ಕೋಬೇಕು,
ಅಂದ್ರೆ ನೀವು ಅಂದ್ರೆ ಯಾವ್ದನ್ನು ಹೊರ್ಗಡೆಯಿಂದ ತರ ಅಂತದ್ನ ಅವಾಯ್ಡ್ ಮಾಡ್ತೀರಾ?
ನಾವು ಮಾಡಬೇಕು. ಆವಾಗಲೇ ನಮ್ಗೆ ದುಡ್ಡು ಉಳಿಬೇಕಾದ್ರೆ ಸರ್.
ಓಕೆ. ಹಾ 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 ಹಾ.
ಈಗ ಇದೇ ಒಂದು ಗಿಡ ನಿಮ್ಗೆ ಆಚೆ ಕಡೆ ತಗೋಬೇಕು 400 ರೂಪಾಯಿ, 400 ರೂಪಾಯಿ ಕೊಡ್ತಂದ್ರೂ ಅದು ಯಾವ ಗ್ಯಾರಂಟಿ?
ಓ ಹೋ ಹೋ.
ಈಗ ಇದಾದರೆ ನಾನೇ ಮಾಡಿರೋದು, ನಾನೇ ಒಂದು ಈಗ ನೋಡಿ ಇದ್ರದ್ದು ಇಲ್ಲಿ ಆಗಲೇ ಕಾಯಿ ಬಂದಿದೆ, ಇಲ್ಲಿ ಮುಂದೆ ತೋರಿಸ್ತೀನಿ ನಿಮ್ಗೆ.
ಬರಲ್ಲ. ಹೌದು ಹೌದು. ಹ್ಮ್ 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 ಹ್ಮ್.
ಈಗ ಅದೇ ಗಿಡ ನಾವೇ ಮಾಡಿ ಹಾಕಿರೋದು, ಗ್ಯಾರಂಟಿ ಇಲ್ವಲ್ಲ,
ಅಲ್ಲ, ಈಗ ನಾವ್ ಅಷ್ಟು ದುಡ್ಡು ಕೊಟ್ಟು ತಂದ್ರುನು ಅದು ಕಾಯಿ ಬಿಡುತ್ತಾ ಬಿಡಲ್ವಾ ಅನ್ನೋದು ಗ್ಯಾರಂಟಿ ಇರಲ್ಲ.
ಇರಲ್ಲ.
ಈಗ ನಿಮ್ದೇ ನೀವೇ ಕಸಿ ಮಾಡೋದ್ರಿಂದ ಅದು.
ಈಗ ನಾನು ಇದನ್ನು ಕರೆಕ್ಟಾಗಿ 2 ವರ್ಷಕ್ಕೆ ಒಳ್ಳೆ ಫಸಲು ಬರೋಂಗ ಥರ ಮಾಡ್ತೀವಿ ಇದನ್ನು.
ಹ್ಮ್ ಹ್ಮ್. ಪ್ಯಾಷನ್ ಫ್ರೂಟ್ ಎಲ್ಲ ಇದು ಗಿಡಕ್ಕೆ ಏನ್ ರೇಟ್ ಇದೆ ಸರ್ ನರ್ಸರಿಗಳಲ್ಲಿ?
ಇದು ಎಲ್ಲ 50 ರೂಪಾಯಿ ಮಾರ್ತಾರೆ ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ.
ಒಂದ್ ಗಿಡಕ್ಕೆ? ಓಕೆ ಓಕೆ. ಅಂದ್ರೆ ಬೀಜದಿಂದ ಮಾಡ್ಕೋತೀರಾ?
ಇದು ಬೀಜದಿಂದನೇ ಮಾಡಿರೋದು. ಈಗ ನಾವೇನು ಮಾಡ್ತೀವಿ, ಈಗ ಇದೊಂದು ಸ್ಟೆಪ್ ಆಯ್ತಲ್ಲ, ಮತ್ತೆ ಈಗ ಈ ಕಡೆ ಇನ್ನೊಂದು 4 ನೆಡ್ತೀವಿ.
ಓಕೆ. ಹಾ. ಓಹೋ ಹೋ. ಅಂದ್ರೆ ನೀವು ಒಂದ್
ಅಂದರೆ ಒಂದೇ ಸಲ ಈಗ ಇದು ಬರ್ತಾ ಇದೆ 100 ರೂಪಾಯಿ ಅಂದ್ಬಿಟ್ಟು ನಾವು ಇದನ್ನೇ ಒಂದು ಎಕರೆಗೆ ಹಾಕೋ ಕೂತ್ಕೊಂಡ್ರೆ ಹಾಳಾಗ್ಬಿಡ್ತೀವಿ.
ಓಹೋ ಹೋ. ಹಾ ಹಾ
ಈಗ ಇದು ಇದೊಂದು ಬ್ಯಾಚ್ ಆಯಿತು. ತಿರ್ಗಿ ಇನ್ನೊಂದು 4 ಗಿಡ ಈಗ ಈ ತಿಂಗಳಲ್ಲಿ, ಇನ್ನು ಮುಂದಿನ ತಿಂಗಳಲ್ಲಿ ನಾಟಿ ಮಾಡಿದ್ರೆ ಇದು ಇನ್ನೂ 6 ತಿಂಗಳಾಗುತ್ತೆ.
ಹ್ಮ್. ಅಂದ್ರೆ ಒಂದೇ ಸತಿ ಬರೋ ತರ ಯಾವ್ದನ್ನು ಹಾಕಲ್ಲ ನೀವು.
ಇಲ್ಲ ಸರ್, ಬರ್ತಾನೆ ಇರಬೇಕು,
ಒಂದ್ ಮುಗಿದ್ಮೇಲೆ ಇನ್ನೊಂದು ಬ್ಯಾಚ್ ಬರ್ಬೇಕು, ಬ್ಯಾಚ್ ಬ್ಯಾಚ್ ಬ್ಯಾಚ್. ಓಕೆ, ಈಗ ಒಂದೇ ಸತಿ ಬಂದ್ರೆ ಒಂದೇ ಸತಿ ಖಾಲಿ ಆದ್ರೆ ನಿಮ್ಗೆ ಪುನಃ ಮಧ್ಯೆ ಯಾವ್ದೇ ಅದರಿಂದ ಉತ್ಪನ್ನಗಳಿರಲ್ಲ.
ಇರಲ್ಲ.
ಓಹೋ ಹಾ ಹಾ. ಅಂದ್ರೆ ಇದನ್ನ ನೀವು ಎಲ್ಲಾ ಬೆಳೆಗಳಿಗೂ ಇದೇ ಪದ್ಧತಿ?
ಹಾಂ ಸರ್, ಯಾವುದೇ ಒಂದು ಗಿಡ ತರಬೇಕಾದ್ರೂ ಅಷ್ಟೇ.
ಹಾ.
ಈಗ ಇದು ಅಷ್ಟೇ. ಈಗ ಇದು ದೊಡ್ಡ ಗಿಡ, ಇದು ಈ ನಿಂಬೆ ಗಿಡ, ಇದರಿಂದನೇ ಕಸಿ ಮಾಡಿರೋದು.
ಹ್ಮ್ ಹ್ಮ್.
ಈಗ ಇದು ಒಂದು ಗಿಡದಲ್ಲೇ ತುಂಬ ಗಿಡ ಮಾಡ್ತದೆ.
ಓಕೆ
ಈಗ ಇದು ವಯಸ್ಸಾಗಿದೆ, ಈಗ ಇದರಲ್ಲಿ ಯಾರಿಗೂ ಮಾಡು ಕೊಡೋದು ಇಲ್ಲ ಈಗ ನಾವು.
ಓಕೆ ಓಕೆ.
ಮೊದಲು ಬೇರೆ ರೈತರಿಗೂ ಸಹ ಕೊಡ್ತಾ ಇದ್ವು.
ಹಾ ಹಾ. ಇದರಲ್ಲೇ. ಹಾ ಹಾ ಹಾ.
ಈಗ ಇದು ಗಿಡ ಹಾಳಾಗಿದೆ, ಅದಕ್ಕೆ ಈಗ ಅದು ನಾವು ಹೊಸ ಗಿಡ ಮಾಡಿ ಹೊಸ ಮದರ್ ಪ್ಲಾಂಟ್ ಚೆನ್ನಾಗಿರ್ಬೇಕು.
ಹ್ಮ್ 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 ಹ್ಮ್.